ರಾಣಿ ಅಬ್ಬಕ್ಕ ರಥಯಾತ್ರೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪುಷ್ಪಾರ್ಚನೆ. ತಿಪಟೂರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ದಕ್ಷಿಣ ಪ್ರಾಂತ ವಿಭಾಗದಿಂದ ಆಯೋಜನೆ ಮಾಡಲಾಗಿದ್ದ ಅಭಯರಾಣಿ ಅಬ್ಬಕ್ಕ ರಾಣಿಯವರ ಅಬ್ಬಕ್ಕ ರಥಯಾತ್ರೆ ತಿಪಟೂರು ನಗರಕ್ಕೆ ಆಗಮಿಸಿತ್ತು. ಅದೇ ಸಂದರ್ಭದಲ್ಲಿ ನಗರ ಹಾಸನ ಸರ್ಕಲ್ನಿಂದ ಪಂಜಿನ ಮೆರವಣಿಗೆ ಮೂಲಕ ರಥಯಾತ್ರೆಯನ್ನ ಎಬಿವಿಪಿ ಕಾರ್ಯಕರ್ತರು ಸ್ವಾಗತಿಸಿದರು. ರಥಯಾತ್ರೆ ಸಾಗುವ ಮಾರ್ಗ ಮಧ್ಯೆ ತಿಪಟೂರು ಆಡಳಿತ ಸೌಧದಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆ ಮುಗಿಸಿ ತೆರಳುತ್ತಿದ್ದ ಗೃಹ ಸಚಿವರಿಗೆ ರಥಯಾತ್ರೆ ಎದುರಾದ ಹಿನ್ನೆಲೆ ಕಲ್ಪತರು ಕಾಲೇಜು ಮುಂಭಾಗ ತಮ್ಮ ವಾಹನ ನಿಲ್ಲಿಸಿದ ಗೃಹ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಶಾಸಕ ಕೆ ಷಡಾಕ್ಷರಿ ಮಹಾರಾಣಿ ಅಬ್ಬಕ್ಕ ಪ್ರತಿಮೆಗೆ ಪುಷ್ಪಾರ್ಚನೆ ನೆರವೇರಿಸಿ ವಿದ್ಯಾರ್ಥಿ ಮುಖಂಡರಿಂದ ರಥಯಾತ್ರೆ ಮಾಹಿತಿ ಪಡೆದು ತೆರಳಿದರು.
भारत माता की जय! भारत माता की जय! वीर रानी अभय रानी, ವೀರ ರಾಣಿ ಅಭಯ ರಾಣಿ, जोर से बोलो, प्यार से बोलो.
ಇದು ಪಿಕ್ಚರ್ ಎಲ್ಲಿ ಸಿಕ್ತು?
ಅಲ್ಲ ಸರ್, ಅದು ಪೇಂಟಿಂಗ್ ಮಾಡಿ ಸರ್. ಸಂಪೂಜನ್ ಅಂತ ಇದ್ದಾರೆ. ಅವರು ಎಲ್ಲ ರಾಷ್ಟ್ರದ ಎಲ್ಲ ನ್ಯಾಷನಲ್ ಸೈಂಟಿಸ್ಟ್ ಅನ್ನು ಕರೆಸಿ ಒಂದು ಅವರಿಗೆ ಪರಿಕಲ್ಪನೆ ಕೊಡ್ತಾರೆ. ಅಬ್ಬಕ್ಕ ಸಾವಿರದ ಐನೂರು ವರ್ಷದಲ್ಲಿ ಈ ರೀತಿ ಇದ್ರು.
ಎಲ್ಲೂ ಎಲ್ಲ ಅವರದ್ದು ಮೂರ್ತಿ, ಪಿಕ್ಚರು ಅದೆಲ್ಲ ಎಲ್ಲೂ ಇಲ್ಲ.
ಇಲ್ಲ ಸರ್, ಅದೇ ಅದಕ್ಕೆ ಅವರು ಅವರೊಂದು ಪರಿಕಲ್ಪನೆ ಮೇಲೆ ಆರ್ಟಿಸ್ಟ್ಗಳು ಬಿಡಿಸಿದ ಚಿತ್ರದಲ್ಲಿ ಈ ಚಿತ್ರವನ್ನು ಸೆಲೆಕ್ಟ್ ಮಾಡಿ.
ಅಲ್ಲಿ ಇದು ಪ್ರತಿಮೆ ಇಟ್ಟಿದ್ದಾರೆ, ಅದು ಹೇಗಿತ್ತು?
ಹಾಂ ಸರ್.
ಅದು ಹೆಂಗೆ ಬಂತು?
ಅದು ಕೂಡ ಹಾಗೆ ಸರ್, ಪರಿಕಲ್ಪನೆ ಮೇಲೆ.
ಓಕೆ, ಒಳ್ಳೆಯದಾಗಲಿ.